ಒಬ್ರು ಕೇಳಿದ್ರು ಏನಕ್ಕೆ ಇಷ್ಟು ಬೇಗ ಮದುವೆ ಮಾಡ್ಕೊಂಡೆ ಅಂತ.
I used to watch every girls, guys.
If you are bad, I am your dad.
Question ಏನು ಕ್ವಶನ್ ಇದು ಗೈಸ್? ಫೈಟ್ ಆಯಿತು ಗೈಸ್, ನನಗೇನು ಗೊತ್ತಿಲ್ಲ.
Did you cry for any girl? ತುಂಬಾ ವಿಯರ್ಡೆಸ್ಟ್ ಕ್ವೆಶನ್ ಇರತ್ತೆ. ಇವತ್ತು ದೇವೇಟನ ಇಟ್ಕೊಂಡು ಒಂದ್ ಸ್ವಲ್ಪ ರುಬ್ಬನ ಅಂತ. ಹೆಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana.
Gurudev.
So welcome to my channel guys, or welcome back to my channel. ಇವತ್ತು ಬಂದು ನೋಡಿ ನೇಲ್ ಪಾಲಿಶ್ ಇಟ್ಕೊಂಡಿದ್ದೀನಿ, ಮತ್ತೆ ಗಾಂಧಾರಿ ಚಿಲ್ಲಿ. ಗಾಂಧಾರಿ ಚಿಲ್ಲಿ ಯಾರಿಗ್ ಗೊತ್ತಿಲ್ಲ, ಇದು ಬಂದು ಸ್ಪೈಸಿಯೆಸ್ಟ್ ಚಿಲ್ಲಿ ಗೈಸ್. ಇದು ಬಂದು ನಮ್ ಗಿಡದಲ್ಲೇ ಬೆಳ್ದಿರೋದು. ಸೊ ಕಿತ್ಕೊಂಡ್ ಬಂದ್ ಇಕ್ಕಿದೀನಿ ವಿನಿಗರ್ ಹಾಕಿ. ಸೊ ಇವತ್ ಏನಂದ್ರೆ, ಇವತ್ತು ದೇವೇಟನ ಇಟ್ಕೊಂಡು ಒಂದ್ ಸ್ವಲ್ಪ ರುಬ್ಬನ ಅಂತ. ಲೈಕ್ ನನ್ನ ಹತ್ರ ಒಂದ್ ಸ್ವಲ್ಪ ಡೇರ್ ಕ್ವೆಶನ್ಸು ಇದೆ, ಮತ್ತೆ ಟ್ರೂತ್ ಕ್ವೆಶನ್ಸು ಇದೆ. ನನಗೇನು ದೇವೇಟ ಕೇಳಲ್ಲ, ನಾನೇ ಫುಲ್ ದೇವೇಟನ ಕೇಳೋದು. ಮತ್ತೆ ಇನ್ನೊಂದು ಏನಂದ್ರೆ, ತುಂಬಾ ವಿಯರ್ಡೆಸ್ಟ್ ಕ್ವೆಶನ್ ಇರತ್ತೆ. ಇನ್ ಕೇಸ್ ಆ ಡೇರ್ನ ಇಲ್ಲ ಕ್ವೆಶನ್ನ ನೀವು ಮಾಡಕ್ಕಾಗಿಲ್ಲ ಅಂದ್ರೆ, ಇಲ್ಲ ಹೇಳಕ್ಕಾಗಿಲ್ಲ ಅಂದ್ರೆ, ಈ ಎರಡರಲ್ಲಿ ಏನಾದ್ರು ನೀವು ಮಾಡ್ಕೋಬೇಕು. Listen again, if you can't answer to the question or if you can't do the dare, ಈ ಎರಡಲ್ಲಿ ನೀವೇನಾದ್ರು ಮಾಡಕ್ಕಾಗಿಲ್ಲ ಅಂದ್ರೆ ನೀವು ನೇಲ್ ಪಾಲಿಶ್ ಹಾಕೊಬೇಕು, ಇಲ್ಲ ಅಂದ್ರೆ ಮೆಣಸಿನ್ಕಾಯಿ ತಿನ್ಬೇಕು. ಸೊ ಗೈಸ್, ಸ್ಟಾರ್ಟ್ ಮಾಡೋಣ.
ಗೈಸ್, ನನಗೇನು ಗೊತ್ತಿಲ್ಲ, ನನಗೇನು ವ್ಲಾಗ್ನೇ ಗೊತ್ತಿಲ್ಲ ಗೈಸ್. ಇವಾಗ ನಾನು ಕಲ್ಸ್ಕೊಂಡು ಬಂದು ಇಲ್ಲಿ ಕೂತ್.
ಕರ್ಕೊಂಬಂದು ಆಕ್ಚುಲಿ ಇವ್ರಿಗೆ ಗೊತ್ತಿದ್ದಿಲ್ಲ ಗೈಸ್. ಇವತ್ತು ಸಡನ್ ಆಗಿ ನಾನು ಇವ್ರಿಗೆ ಹೇಳ್ತಾ ಇರೋದು. ನಂಗೆ ಆಕ್ಚುಲಿ ನೆನ್ನೆನೆ ಪ್ಲಾನ್ ಮಾಡಿ ಇಟ್ಕೊಂಡಿದ್ದೆ, ಆದ್ರೆ ಇವ್ರಿಗೆ ನಾನು ಸಡನ್ ಆಗಿ ಹೇಳಿದ್ದು ಈ ತರ ಒಂದು Vlog ಮಾಡ್ತಿದ್ದೀನಿ, ಬಂದು ಕುತ್ಕೊಳ್ಳಿ ಅಂತ. ಸೊ ಯಾಕಂದ್ರೆ ನಾನು ಮುಂಚೆನೆ ಹೇಳ್ಬಿಟ್ರೆ ಪ್ರಿಪೇರ್ ಆಗ್ಬಿಡ್ತಾರಲ್ವಾ. ಇನ್ ನನ್ನ ಮೊಬೈಲ್ ನಾನು ಎಲ್ಲಾರು ವಾಶ್ರೂಮ್ಗೆ ಹೋದ್ರೆ ಏನಾರು ಮೊಬೈಲ್ ಎಲ್ಲಾರು ಇಕ್ಕಿದ್ರೆ ಅದು ತೆಗ್ದು ನೋಡ್ಬಿಡ್ತಾರೆ ಕ್ವಶನ್ಸ್ ಎಲ್ಲ. ಅದಕ್ಕೆ ನಾನು ಯಾರಿಗೂ ಏನು ಹೇಳಿಲ್ಲ, ದೇವೇಟಾಗೂ ಹೇಳಿಲ್ಲ. ಫಸ್ಟ್ ಕ್ವೆಶನ್ ಬಂದು, did you cry for any girl?
Yeah, yes guys, ನಾನು ಅಳಬಿಟ್ಟೆ, ಅತ್ತಿದ್ದೀನಿ.
ಹತ್ತಿದೀನಿ. ಹತ್ತಿದೀನಿ.
ಅತ್ತಿದ್ದೀನಿ. ಯಾಕಂದ್ರೆ ಯಾ ಗರ್ಲ್ ಅಂದ್ರೆ ಈ ಗರ್ಲು.
ನನಗೆ ಯಾವಾಗ ಹತ್ರಿ?
After marriage
ಮದ್ವೆ ಆದ್ಮೇಲೆ.
ಫೈಟ್ ಆಯಿತು.
ನಾಪ್ಕ ಇದೆಯಾ? ನಾಪ್ಕ ಇದೆ, ನಾಪ್ಕ ಇದೆ. ಅವತ್ತು ಹತ್ತಿರದ?
ಅವತ್ತು.
ಅದಕ್ಕೆ ಮುಂಚೆ ಯಾವ ಹುಡುಗಿಗೂ ಹತ್ತಿಲ್ಲ, ಲೈಕ್ Love ಮಾಡಕ್ ಮುಂಚೆನೋ?
ಇಲ್ಲ. ಇಲ್ಲ. ಯಾಕೆ?
ಸೊ ನನಗ್ ಮಾತ್ರ
ನಾ ಅಮ್ಮಕ್ಕಾಗೆ ಅಳ್ತಿದ್ದು, ಅತ್ತಿದ್ದೀನಿ.
ಹತ್ತಿದೀನಿ
ಆಮೇಲೆ ಕೀರ್ತನ
ಮ್ಯಾರೇಜ್ ಆದ್ಮೇಲೆ.
ಮ್ಯಾರೇಜ್ ಆದ್ಮೇಲೆ ಫೈಟ್ ಆಯಿತು. ಫೈಟ್ ಕೀರ್ತನ ಫೈಟ್ ಆಮೇಲೆ ಕೀರ್ತನ ಹೇಳಿದು, ನನ್ನ ಜೊತೆ ಏನು ಪ್ರೀತಿ ಇಲ್ಲ ನಿನಗೆ.
ಗೈಸ್, ಆಕ್ಚುಲಿ ಮದುವೆ ಆಗಿ ಒಂದು ತಿಂಗ್ಳು ಆಗಿಲ್ಲ. ಏನೋ ಒಂದು ಮೂಡ್ ಸ್ವಿಂಗಲ್ಲಿ ನಾನು ಹಿಂಗೆ ಹೇಳ್ಬಿಟ್ಟೆ. ನೈಟ್ ಮಲ್ಗಕ್ ಮುಂಚೆ ದೇವೇಟಾಗ ಅಂದ್ಬಿಟ್ಟೆ, ನೀವು ನನ್ನ ಪ್ರೀತಿಸ್ತಾನೆ ಇಲ್ಲ, ತುಂಬ Love ಮಾಡ್ತಾ ಇಲ್ಲ ನನ್ನ ಅಂತ ಹಂಗೆ ಹೇಳ್ಬಿಟ್ಟೆ. ಅವತ್ತು ಅವತ್ತಾಗಿದ್ದು ಸಿಚುಯೇಷನ್ನು ನನ್ನ ಲೈಫಲ್ಲಿ ಇನ್ನೂ ಮರೆಯೋಕ್ಕಾಗಲ್ಲ. ಅವತ್ತು ಹಿಂಗೆ ಹತ್ರು ಅಂದರೆ ತುಂಬಾ ಹತ್ರ ಗೈಸ್. ಆಕ್ಚುಲಿ ಹಿಂಗ್ ನೀನ್ ಹೇಳ್ಬೋದು ನಾನು ನಿನ್ನ ಇಷ್ಟಪಡ್ತಾ ಇಲ್ಲ ಅಂತ. ನಿನ್ನ ಕಷ್ಟಪಟ್ಟು ಮದುವೆ ಮಾಡ್ಕೊಂಡು ಇಲ್ಲಾನು ಒಪ್ಸಿ ಮದುವೆ ಮಾಡ್ಕೊಂಡಿದ್ದೀನಿ ನಿನ್ನ, ಇಷ್ಟು ಸಾಕಾಗಲ್ವಾ ಅಂತ ಏನೇನೋ ಹೈ ಲೆವೆಲ್ ಜಗಳ ಅದು. ಫಸ್ಟ್ ಜಗಳ ಮದುವೆ ಆದ್ಮೇಲೆ ಅಲ್ವಾ ದೇವೇಟ? ಸಾರಿ, ಸೊ ಅವಾಗ ಹತ್ರ, ಸಾರಿ ಸಾರಿ, ಅವಾಗ ನನಗೋಸ್ಕರ ಹತ್ತಿದ್ದಾರೆ ಗೈಸ್. ಸೊ ಸೆಕೆಂಡ್ ಕ್ವೆಶನ್ ಬಂದು, have you ever smelled your fart? ಯಾವತ್ತಾರು ಇವರು ಇವ್ರದೇ ಫಾರ್ಟ್ ಸ್ಮೆಲ್ ಮಾಡಿದಾರ ಅಂತ ಕೇಳಿದೀನಿ ಗೈಸ್. ಕ್ವೆಶನ್ ಆನ್ಸರ್ ಮಾಡಿ.
I think in the world, if you see any YouTubers, nobody asks like this question, I think. What question? ಏನು ಕ್ವಶನ್ ಇದು ಗೈಸ್?
ನಾನ್ ಕೇಳ್ತೀನಿ, ನಾನ್ ಒಂದು ಯೂನಿಕ್ YouTuber.
ತುಂಬ ಬ್ಯಾಡ್ ಕ್ವಶನ್ಸ್.
ತುಂಬಾ ಬ್ಯಾಡ್ ಕ್ವೆಶನ್. ಇಲ್ಲ ಇಲ್ಲ, ನಿಮ್ ಬಗ್ಗೆ ತಾನೆ ಇದು. Truth or dare, so ನೀವು ಟ್ರೂತ್ ಆಗಿ ಹೇಳ್ಬೇಕು, ಇಲ್ಲಾಂದ್ರೆ ಇದ್ರಲ್ಲಿ ಏನಾದ್ರು ಮಾಡ್ಕೋಬಹುದು ನೀವು.
ಎಲ್ಲರೂ ಹ್ಯೂಮನ್ಸ್, ಎಲ್ಲರೂ ಅದು ಟ್ರೈ ಮಾಡೋಣ.
ಟ್ರೈ ಮಾಡ್ಬೇಕು.
ನಾನು ಮಾಡಬೇಕು, ನಾನು ಮಾಡಿದ್ದು. Because I don't like this both. ನನಗಿದು ಇಷ್ಟ ಇಲ್ಲ guys, like the putting, I mean applying ನಾನು ಎಲ್ಲರೂ ಸ್ಮೆಲ್
ಮಾಡ್ತಾರೆ.
ಮಾಡ್ತಾರಲ್ವಾ?
ಮಾಡ್ತಾರೆ ಮಾಡ್ತಾರೆ.
At least when they sitting in bathroom they will smell, no? <laughs> If you dirty, I am more than that.
If you are bad, I am your dad ಅಂತ ಹಂಗಿದೆ. Great great job guys. ಹಂಗಂದ್ರೆ ಸ್ಮೆಲ್ ಮಾಡಿದ್ದಾರೆ ಅಂತ ಅರ್ಥ ಆಯ್ತು.
ನೀವು
ನಾನು ನಿಮ್ನ ಕೇಳ್ತಾ ಇರೋದಷ್ಟೇ, ನಾನು ನಿಮ್ನ ಕೇಳ್ತಾ ಇರೋದಷ್ಟೇ.
ನೀವು
ನೀವ್ ಏನಾರು ಕಳ್ತನ ಮಾಡಿದೀರಾ ಇವತ್ವರೆಗೂ? ಕರೆಕ್ಟಾಗಿ ಹೇಳ್ಬೇಕು.
ಕರೆಕ್ಟಾಗಿ ಏನು ಸ್ಟೋನ್ ಮಾಡೋಕ್ಕೆ ನನ್ನ ಅಪ್ಪ ಏನು ಚಾನ್ಸೇ ಕೊಡಲ್ಲ. ಏನು
ಏನ್ ಬೇಕಾ?
ಬೇಕಾ ಅಪ್ಪ, my dad will give that, then why should I steal someone things?
So ಇವ್ರು ಹೇಳ್ತಾರ ಗೈಸ್, ನಮ್ಮಪ್ಪ ಇದುವರೆಗೂ ಏನ್ ಬೇಕೋ ಅದು ಈಸ್ಕೊಟ್ಟಿದ್ದಾರೆ, ಸೊ ನಂಗೆ ಅದು ಸ್ಟೀಲ್ ಮಾಡಕ್ ಚಾನ್ಸಸ್ ಸಿಕ್ಕಿಲ್ಲ ಅಂತ.
ಸಿಕ್ಕಿಲ್ಲ, ಚಾನ್ಸ್ ಇಲ್ಲ. ನನಗದು ಇಷ್ಟ ಇಲ್ಲ ಸ್ಟೀಲ್ ಮಾಡೋದು ಮಾಡೋಕ್ಕೆ.
ಸ್ಟೀಲ್ ಮಾಡಕ್ಕೆ. ನಿಮ್ಗೆ ಇವತ್ವರೆಗೂ ಯಾರ ಮೇಲಾದ್ರೂ ಕ್ರಶ್ ಆಗಿದ್ಯಾ?
ಹ್ಞೂ.
ಎನಿಥಿಂಗ್, ಇವಾಗ ಮೇಲೂ ಪರವಾಗಿಲ್ಲ, ಫೀಮೇಲು ಪರವಾಗಿಲ್ಲ, ಯಾಕಂದ್ರೆ ಜನರೇಷನ್ ಚೇಂಜ್ ಆಗ್ಬಿಟ್ಟಿದೆ ಗೈಸ್, ಅದಕ್ಕೆ ನೀವು ಹೇಳಿ.
ಅದು Crush male also I can tell.
ಹಂಗಂದ್ರೆ ನಿನ್ನ ಗೇ ಅಂತ ನೆನ್ಸ್ಕೊಂಡ್ಬಿಡ್ತಾರೆ, ಹೇಳಕ್ ಹೋಗ್ಬೇಡಿ.
I showed you, right? I am a men.
<laughs> No, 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 you didn't show.
ನಾನು ಹೆಂಡತಿಗೆ ತೋರಿಸಿ ಗೈಸ್, ನಾನು ಮೆನ್ನ ಅಥವಾ ಗೇಯ.
ಅಯ್ಯೋ, ಚೀ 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 baby.
Better she know I am gay or men. <laughs> I am a men. I proved it.
No prove ಮಾಡಿಲ್ಲ ಗೈಸ್, ಇನ್ನು ಪ್ರೂವ್ ಮಾಡಿದಿದ್ರೆ ಬೇಬಿ ಆಗ್ಬಿಡ್ತಾ ಇತ್ತು. ಬೇಬಿ, ನಾನು ಕೇಳ್ತಿರೋದು ನಿಮ್ಮ ಆಫೀಸಲ್ಲೋ ಇಲ್ಲ ಎಲ್ಲಾದ್ರೂ girl
Office girl ಇಲ್ಲ. When I have a wife, why should I?
Before
Before marriage.
ಹಾಂ
Now I don't have any crush, guys. Why should I see other girls when I have a wife? When I have a cute ಹೆಂಡತಿ, ನಾನು ಏನಕ್ಕೆ ಬೇರೆ ಗರ್ಲ್ ನೋಡೋಣ ನೋಡಬೇಕು?
ಹಾಂ, ಬೇರೆ ನೋಡಬೇಕು.
ಅದು ತಪ್ಪು ಗೈಸ್, ತಪ್ಪು.
ಸರ್ ಕ್ರಶ್ ಇಲ್ಲ.
ಕ್ರಶ್ ಇಲ್ಲ ಇಲ್ಲ, seriously. I used to watch every girls, guys, <laughs> so I didn't have any crush like Nayanthara, like Deepika Padukone, like that and all. I don't have a name.
ಏ, ನಾಟಕ ಎಲ್ಲ ಆಡ್ಬೇಡಿ ಅದು, ಯಾಕಂದ್ರೆ Vlog ತೆಗಿತಾ ಇದೀನಂತ.
<laughs> ಇಲ್ಲ, promise. If I have a promise on you, promise on Stali, crush ಇಲ್ಲ guys.
Okay, have you ever tasted your nose dirt?
No. <laughs> ಇವಾಗಲೂ ഒരു ಸರ್ಜರಿ ಓವರ್ ಆಯ್ತು ಗೈಸ್. ಆ ഒരു ಇರಿಟೇಷನ್ ಇದ್ದೀನಿ ನಾನು ಇವಾಗ.
ಇದೀನಿ.
ಆ ಟೈಮಲ್ಲಿ ಈ ಥರ ಕ್ವಶನ್ <laughs> ಇಲ್ಲ ಗೈಸ್.
ಇವ ಚಿಕ್ಕ ವಯಸ್ಸಲ್ಲಿ.
ಚಿಕ್ಕ ವಯಸ್ಸಲ್ಲಿ
ಏ
ಚಿಕ್ಕ ವಯಸ್ಸಲ್ಲಿ ಕ್ರೈ ಮಾಡೋ ಟೈಮಲ್ಲಿ ഇങ്ങനെ വരുമല്ലേ, അപ്പോ കൊള്ളാം, ಚೆನ್ನಾಗಿದೆ, ಆ ಥರ.
ಛೀ, ಆ ಏಜಲ್ಲಲ್ಲ ನನಗೆ ಲೈಕ್ ಸ್ಕೂಲ್ ಹೋಗೋದು.
ಸ್ಕೂಲ್ ಇಲ್ಲ ಗೈಸ್.
ಗೈಸ್, ಕಮೆಂಟಲ್ಲಿ ಕಮೆಂಟ್ ಮಾಡಿ, ಇನ್ ಕೇಸ್ ನಿಮ್ಮ ಫ್ರೆಂಡ್ಸು ಇಲ್ಲ ಸ್ಟ್ರೇಂಜರ್ಸು ನೀವು ನೋಡಿದ್ದೀರಾ ಅಂದರೆ, ಲೈಕ್ ಮೂಗಿಂದ ಬಾಯಲ್ಲಿ ಹಾಕೋದು. ನಾನು ಒಂದ್ಸತಿ ನೋಡಿದ್ದೀನಿ ಒಂದು ಹುಡುಗಿನ ಮಾಡೋದನ್ನ, ಸೊ ಅದಕ್ಕೆ ನಾನು ನಿಮ್ಗೆ ಕೇಳಿದ್ದು.
Nice question, guys. What ಹೆಂಡತಿ ಇತ್ತು ಗೈಸ್. ನನಗೆ ಏನು ಹೆಂಡತಿ ಸಿಗುತ್ತೆ ನಾನು ಯೋಚನೆ ಮಾಡ್ತಿದ್ದೀನಿ ಇವಾಗ.
ಮಾಡ್ತಾ ಇದ್ದೀನಿ.
ಬ್ಯಾಡ್ ಹೆಂಡತಿ guys.
Will you choose me?
Or my mother, right? <laughs> Fresh, fresh, fresh question, guys. <laughs> Very fresh.
ಇಲ್ಲ, ಹೇಳಿ ಒಂದ್ ಸ್ವಲ್ಪ ನೋಡೋಣ.
My ಹೆಂಡತಿ guys, because my dad should tell my mother name. എൻ്റെ അച്ഛൻ പറഞ്ഞ എൻ്റെ അമ്മ name. Now I have my ಹೆಂಡತಿ. Now future also she only will be there. So I have love on my mother, but if two option come, that should be Keerthutti only.
My dad should tell my mother name, my wife, my wife. I will choose my ಹೆಂಡತಿ. ಅಮ್ಮ Love ತುಂಬ ಇದೆ, ಹೆಂಡತಿ ಗೈಸ್ ತುಂಬ ಇದೆ. ಅಮ್ಮ Love ತುಂಬ ತುಂಬ ಇದೆ ನನಗೆ.
ಹೌದು.
ಅಂದ್ರೆ ಹೆಂಡತಿ ಫಸ್ಟ್ ಪ್ರಯಾರಿಟಿ.
ಅದಕ್ಕೆ ಗೈಸ್, ಒಬ್ರು ಕೇಳಿದ್ರು ಏನಕ್ಕೆ ಇಷ್ಟು ಬೇಗ ಮದುವೆ ಮಾಡ್ಕೊಂಡೆ ಅಂತ. ಅದು ಇದಕ್ಕೇನೆ, ಅರ್ಥ ಆಯ್ತಾ? ನಾನು ತುಂಬಾ ಖುಷಿಯಾಗಿ ನೋಡ್ಕೊಂತಾರೆ ನನ್ನ, ಅದಕ್ಕೆ. ನನ್ನ ಮೇಲೆ ಏನು ನಿಮಗೆ ಅತಿ ಆಸೆ? What you like most in me?
Preethi first priority.
ಏನ್ ಪ್ರೀತಿ?
ಪ್ರೀತಿ ಅಂದ್ರೆ ಕೇರ್. ಇವಾಗ ನೋ ಸರ್ಜರಿ ಆಯ್ತಲ್ವಾ?
ಆಯ್ತು,
ಆ ಟೈಮಲ್ಲಿ ಕೀರ್ತುಟಿ ತುಂಬ ಚೆನ್ನಾಗಿ ಕೇರ್ ಮಾಡ್ತೀನಿ ಮಾಡಿದ್ರು.
ಕೇರ್ ಮಾಡಿದ್ರು,
ಅದು ಆ ಕೇರ್ ತುಂಬ ಇಷ್ಟ ನಿಮ್ಮ ಮೇಲೆ. ನನಗೆ ಕೇರ್ ತುಂಬ ಇಷ್ಟ ಗೈಸ್.
ತುಂಬಾ ಇಷ್ಟ.
ಅದೇ ಬೇಕು ಇನ್ ಲೈಫಲ್ಲಿ. I mean in my life, if it's my mother or if it's my dad or if it's my sister or if it's my wife, I need that caring more than love. Next dirty question guys. <laughs>
Guys, next ಬಂದು ಕ್ವೆಶನ್ ಅಲ್ಲ, ಅದು ಬಂದು ಡೇರ್.
Dare.
ಯಾಕಂದ್ರೆ ಒಂದು ಡೇರು ಇರ್ಬೇಕಲ್ಲ. ಸೊ ನೆಕ್ಸ್ಟ್ ಡೇರ್ ಬಂದು ನಿಮ್ ಮಾಮ್ ಜೊತೆ ಇಲ್ಲಿ ಒಂದು ಸಾಂಗ್ ಹಾಕ್ತೀನಿ, ಆ ಸಾಂಗಿಗೆ ನೀವು ಡ್ಯಾನ್ಸ್ ಆಡ್ಬೇಕು ಅಮ್ಮ ಜೊತೆ.
ಅಯ್ಯೇ ಕೊಳಮ್ಮ
ಅಮ್ಮ ಕುಡಿ ಆಡಿ ಆಡಿ.
ಪುಷ್ಪ ಸಾಂಗ್
ಇಲ್ಲ ಇಲ್ಲ, ನೀವು ನಾನು ಹೇಳದ್ನೆ ನೀವು ಆಡ್ಬೇಕು.
ಅಂತೆ ಅಮ್ಮಗೆ ಏನು ಗೊತ್ತಿಲ್ಲ ಗೈಸ್.
ಅಮ್ಮಗೇನು ಗೊತ್ತಿಲ್ಲ ಗೈಸ್,
എന്തിനാ മോളെന്തിനാ വിളിച്ചേ? പണിയുണ്ട് എനിക്ക്.
ಕೆಲ್ಸ ಇದೆ ನನಗೆ ಅಂತ ಹೇಳ್ತಾ ಇದ್ದಾರೆ ಅಮ್ಮಕುಟ್ಟಿ.
അവിടെ നല്ല കറി കാണണത്രേ.
ಅದೇ ഡാൻസ് കളിച്ചിട്ട് പോവാ.
ആ ഡാൻസ് കളിക്കണ്ട.
വാ. കളിക്ക് കളിക്ക് കളിക്ക്.
ಅಮ್ಮ ചെയ്യണം, ಅಮ್ಮ ചെയ്യണം, ಇಲ್ಲ ದೇವೇಟ ತೋಟು. ಪರವಾಗಿಲ್ಲ ಗೈಸ್, ಡ್ಯಾನ್ಸ್ ಆಡಿದ್ದಾರೆ.
ನಮ್ಮಮ್ಮ ಗೈಸ್.
ನಿಮ್ಮ ಅಪ್ಪ ಅಮ್ಮ ಗೊತ್ತಿಲ್ದಿರ ಯಾವ್ದಾದ್ರು ಒಂದ್ ಸೀಕ್ರೆಟು ಇನ್ನೂ ಮುಚ್ಚಿಕ್ಕಿದ್ದೀರಾ? ಏನಾದ್ರು ಸೀಕ್ರೆಟ್ ಇದೆಯಾ ನಿಮ್ಮ ಅಪ್ಪ ಅಮ್ಮಗೆ ಏನು ಇನ್ನೂ ಗೊತ್ತಿಲ್ಲ ನಿಮ್ ಬಗ್ಗೆ?
How can I tell?
ಅಂತೆ ಹೇಳ್ಬೇಕು.
ಅದು ಹೇಳಕ್ಕಾಗಲ್ಲ guys.
ಪರವಾಗಿಲ್ಲ ಹೇಳಿ.
If I can't tell to my parents one thing, even I can't share that to my wife also, even I can share to public also.
ಹಾಗಂದ್ರೆ ಇದು ತಿನ್ಬೇಕು.
But she know that secret. In my life, every secret she know.
Yeah, I know, but your parents ಗೊತ್ತಿಲ್ದಿರ.
Parents, they should never get to know. If they get to know, they will feel bad. They will feel sad. <laughs> That secret.
So ಹಂಗಂದ್ರೆ ನೀವು ಇದು ತಿನ್ಲೇಬೇಕು.
Okay. What about this?
ಹಾ, ಅದು ಹಾಕೊಬೋದು. ಲಾಸ್ಟ್ಗೂ ನನ್ನ ದಾರಿಗೆ ಬಂದ್ರು ಗೈಸ್, ನಂಗೆ ಬೇಕಾಗಿದ್ದು. ನೋಡಿ ಗೈಸ್, ಹೆಂಗ್ ಕಾಣ್ತಿದೆ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ. Yes guys. <laughs> Okay.
ಯಾವತ್ತಾರು ಬೆಡ್ಡಲ್ಲಿ ಮಾಡಿದೀರಾ?
ಬೆಡ್ಡಲ್ಲಿ ಪೀ ಮಾಡ್ತಿದೀಯಾ? <laughs> See, I know your question. I was kid guys. ഞാൻ കുഞ്ഞായിരിക്കുമ്പോൾ ഞാൻ ചെയ്തിരുന്നു.
ಅವರು ಸ್ಮಾಲ್ ಬೇಬಿ ಇದ್ದಾಗ ಮಾಡಿದ್ರ? ನಿಮ್ಗೆ ಜ್ಞಾಪಕ ಇದೆಯಾ ಒಂದ್ಸತಿ ಯಾವತ್ತಾರು ಮಾಡಿರೋದು?
ചെയ്തിരുന്നു. ആ, ಹೌದು, ವ್ಯಾಪಕ ಇದೆ.
ಯಾವಾಗ?
ഞാൻ you translate, okay.
ಹಾ, ನಾನು ಮಲಗಿದೆ.
ഞാൻ ഉറങ്ങിയായിരുന്നു. ഞാൻ ഉറങ്ങിയായിരുന്നു ഗൈസ്. പെട്ടെന്ന് ഞാൻ സ്വപ്നം കാണുകയാണ്. ഞാൻ ഇങ്ങനെ നടന്നു പോകുന്നു.
ನನ್ನ ಒಂದು ಡ್ರೀಮ್ ನೋಡ್ತಾ ಇದ್ದೀನಿ, ಎಲ್ಲಿ ಆ ಡ್ರೀಮಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ.
ആ, നടന്നു പോകുമ്പോൾ അവിടെ ഒരു വാൾ കാണുന്നു.
ಅಲ್ಲೊಂದು ವಾಲ್ ಕಾಣ್ತಿದೆ.
ആ, എന്നിട്ട് ഞാൻ അവിടെ പോയി മൂത്രമൊഴിക്കുന്നു.
ಆ ಡ್ರೀಮಲ್ಲಿ ಇವರು ನಡ್ಕೊಂಡು ಹೋಗ್ತಾ ಇರಾಗ ಒಂದ್ ವಾಲ್ ಕಾಣತ್ತೆ ಅಂತ ಗೈಸ್. ಆ ವಾಲ್ ಅಲ್ಲಿ ಇವರು ಉಚ್ಚೆ ಮಾಡಂಗೆ ಡ್ರೀಮ್ ನೋಡ್ತಾರಂತೆ. ಆ ಉಚ್ಚೆ ರಿಯಲ್ ಬೆಡ್ ಅಲ್ಲಿ ಮಾಡ್ತಾ ಇದ್ದಾರೆ.
ಓಕೆ ಗೈಸ್.
ಈ ಯಾವ ಕ್ಲಾಸಲ್ಲಿ ಇದು ನಡೆದಿದ್ದು?
ഒരു sixth, seventh, sixth standard, I think.
Sixth seventh sixth seventh standard ಅಲ್ಲಿ ಇದಾಗಿರೋದಂತೆ guys.
Thank you guys. എൻ്റെ മാന്യമര്യാദ ಹೆಂಡತಿ ತೆಗ್ಬಿಟ್ರು.
ಹೋಯ್ತು, ತೆಗ್ದ್ಬಿಟ್ರು.
Thank you so much.
So mister Gurudev, so just pass ಅಲ್ಲ, excellent excellent.
Just ಪಾಸಾ? ಹಾಂ, excellent. Thank you so much.
Out of out ತೆಗ್ದ್ಬಿಟ್ಟಿದ್ರೆ marvellous. ಆದ್ರೆ ಪರವಾಗಿಲ್ಲ, ಇಷ್ಟಾದ್ರು ನಾನು ನೆನ್ಸ್ಕೊಂಡಿದ್ದಿಲ್ಲ ಗೈಸ್. ಆಕ್ಚುಲಿ ನನ್ನ ಕ್ವೆಶನ್ಸ್ಗೆ, ನನ್ನ ಸ್ಟುಪಿಡ್ ಕ್ವೆಶನ್ಸ್ಗೆ ಇವ್ರು ಆನ್ಸರ್ ಮಾಡ್ತಾರೆ ಅಂತ ನಾನು ನೆನ್ಸ್ಕೊಂಡೇ ಇದ್ದಿಲ್ಲ.
ಬೇರೆಯವರು ಏನ್ ಥಿಂಕ್ ಮಾಡುದು ಥಿಂಕ್
ಬೇರೆಯವ್ರು ಏನ್ ಥಿಂಕ್ ಮಾಡ್ತಾರೆ ಅಂತ
ನಾವು ಕೇರ್ ಮಾಡ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಅದಕ್ಕೆ ನಾನು ಆನ್ಸರ್ ಕೊಡ್ತೇನೆ. ಅದರಲ್ಲಿ ಏನು ಪರವಾಗಿಲ್ಲ.
ಸೊ ಅಷ್ಟೇ ಗೈಸ್, ಈ Vlog ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ಯಾವ Vlog ಬೇಕು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾವು ಮಾಡೇ ಮಾಡ್ತೀವಿ. See you in next vlog.
Yes, ಬಾಯ್.
ಹೇಳಿ.